ತಾರ್ ರೋಡಿಂದ ನಿಮಗೆ ಒಂದನೇ ಜಮೀನು, ಎರಡನೇ ಜಮೀನು ಏನು ಉಳುಮೆ ಮಾಡಿ ಇದೆಯಲ್ಲ ಆ ಜಮೀನು ಮೂರು ಎಕರೆ ಆರು ಕುಂಟೆ ವಿತ್ ನೀರಾವರಿ. ನೀರಾವರಿ ನೋಡಿ, ತಾರ್ ರೋಡು ಚಿತ್ರದುರ್ಗಕ್ಕೆ ನಿಯರ್ ಆಗುತ್ತೆ, ಚಿತ್ರದುರ್ಗಕ್ಕೆ ನಿಯರ್ ಆಗುತ್ತೆ.
ನಾನ್ನೂರು ಆ ನಾನ್ನೂರು ಅಡಿ ಚಾರ್ಜ್ ಮ್ಯಾಲೆ ಬರ್ತದೆ.
ಫೇಲ್ ಆಗಿರೋದು ಹೇಳ್ಬೇಡ ನೀರು.
ಫೇಲ್ ಆಗಿದ್ದು ಬೇಡ.
ನೋಡಿ, ತುಂಬ ಚೆನ್ನಾಗಿದೆ, ಕಪ್ಪು ಭೂಮಿ. ಇದು ಮೂರು ಎಕರೆ ಆರು ಕುಂಟೆ. ಇದೇನು ವ್ಯವಸಾಯ ವ್ಯವಸಾಯ ಆಗಿದೆಯೋ ಅದೇ ಲ್ಯಾಂಡು. ಇದರಲ್ಲಿ ನಿಮಗೆ ಎರಡು ಬೋರ್ ಇದೆ, ಒಂದು ಟಿ ಸಿ ಲೈನ್ ಇದೆ ನೋಡಿ, ಬೋರ್ ಹಾಕ್ಸಿದ್ದಾರೆ, ಅಲ್ಲಿ ಬೋರ್ ಇದೆ, ಅದರಲ್ಲಿ ಪಂಪು ಮೋಟ್ರ್ ಒಂದು ಬಿಟ್ಕೊಬೇಕು ಅಷ್ಟೇ. ಮತ್ತು ಈ ಮೂಲೆಯಲ್ಲಿ ಒಂದು ಬೋರ್ ಇದೆ ನೋಡಿ, ನೋಡಿ ಇಲ್ಲೊಂದು ಬೋರ್ ಹಾಕ್ಸಿದ್ದಾರೆ, ಎರಡು ಬೋರ್ ಇದೆ. ಇದು ನಿಮಗೆ ನೇಚರು ಚಿತ್ರದುರ್ಗಕ್ಕೆ ನಿಯರ್ ಆದಂಥ ಲ್ಯಾಂಡ್ ಇದು, ತುಂಬ ಅನುಕೂಲವಾಗಿದೆ. ನಿಮಗೆ ತಾರ್ ರೋಡ್ ಅಟ್ಯಾಚ್ ಇದೆ. ತಾರ್ ರೋಡಿಂದ ನಿಮಗೆ ಒಂದು ಹೊಲನ ದಾಟಿ ಬಂದರೆ ಈ ಹೊಲ ಸಿಗುತ್ತೆ ನಿಮಗೆ. ಕಪ್ಪು ಮಣ್ಣು, ಇದರಲ್ಲಿ ಒಳ್ಳೆ ಈರುಳ್ಳಿ, ಶೇಂಗಾ, ಕಡಲೆ, ಸೂರ್ಯಕಾಂತಿ, ಹತ್ತಿ, ಅಡಿಕೆ, ತೆಂಗು, ಬಾಳೆ ಈ ಥರ ಎಲ್ಲ ಬೆಳೆ ಬೆಳಿಬೋದು. ತುಂಬ ಚೆನ್ನಾಗಿದೆ, ಕ್ಲೈಮೇಟ್ ಚೆನ್ನಾಗಿದೆ. ಕಮ್ಮಿ ಬಜೆಟಲ್ಲಿ ಒಂದು ಒಳ್ಳೆ ಲ್ಯಾಂಡು, ಒಂದು ಐವತ್ತು ಲಕ್ಷದಲ್ಲಿ ನಾವು ಜ ನೋಡ್ತಾ ಇದೀವಿ ಒಳ್ಳೆ ಲ್ಯಾಂಡ್ ಅಂದರೆ ಇಂಥ ಲ್ಯಾಂಡಿಗೆ ಕೈ ಹಾಕಿ.